ಆದರೆ ನಿಮ್ದು ಈ ಗೊಬೆಲ್ಸ್ ಥಿಯರಿ ಏನಿದೆ, ಸುಳ್ಳನ್ನು ಸತ್ಯ ಮಾಡೋದು, ಸತ್ಯವನ್ನು ಸುಳ್ಳು ಮಾಡೋದು, ಅದನ್ನು ಕೈ ಬಿಡಿ ಅಂತ ಹೇಳ್ತಾ ಇರೋದು ಅಷ್ಟೆ.
ಈಗ ಕಾನೂನು ಸುವ್ಯವಸ್ಥೆ ಬಗ್ಗೆ ಕೂಡ ಉಲ್ಲೇಖ ಮಾಡಿದ್ದಾರೆ. 19 ತಿಂಗಳಲ್ಲಿ ಕಾನೂನು ಸುವ್ಯವಸ್ಥೆ ಎಲ್ಲವೂ ಚೆನ್ನಾಗಿದೆ ಅಂತ. ಪೊಲೀಸ್ ಠಾಣೆ ಮೇಲೆ ಗಲಾಟೆ ಆಗ್ತದೆ, ಅತ್ಯಾಚಾರಗಳು ನಡೆದಿದ್ದಾವೆ, ಈ ಥರದ ಘಟನೆಗಳೆಲ್ಲ ಇದ್ರೂ ಕೂಡ ಸರ್ಕಾರ ಸುಳ್ಳು ಹೇಳಿಸಿದೆ ಗವರ್ನರ್ ಹತ್ರ.
ಅತ್ಯಾಚಾರ ನಡೆಸ್ತಿರೋರು ಯಾರ್ರೀ? ವಿಧಾನಸೌಧದಲ್ಲಿ ಅತ್ಯಾಚಾರ ನಡೆಸಿದ್ಯಾರು? ಮರ್ತೋಗ್ಬಿಟ್ಟಿದಾರ BJP ಅವರು? ಅದ್ರ ಬಗ್ಗೆ ಮಾತಾಡಲಿ, ಚರ್ಚೆ ಮಾಡಕ್ಕೆ ರೆಡಿ ಇದ್ದಾರಾ? ವಿಧಾನಸೌಧದಲ್ಲಿ ಅತ್ಯಾಚಾರ ಯಾರು ನಡೆಸಿದ್ದು, ರೇಪ್ ಕೇಸ್ಗಳು ಯಾರ ಮೇಲಿದೆ, ಪಾಕ್ಸ್ಕೋ ಕೇಸ್ ಯಾರ ಮೇಲಿದೆ, ಚರ್ಚೆ ಮಾಡಲಿ. ಅದ್ರ ಬಗ್ಗೆ ನಾವು ಏನು ಚರ್ಚೆ ಮಾಡೋಕ್ಕೂ ರೆಡಿ ಇದ್ದೀವಿ. ಅವ್ರದ್ದು ಏನಾದರೂ ಸಲಹೆ ಇದ್ರೆ ಅದನ್ನು ಪಡಿತೀವಿ. ಅಂಥವ್ರಿಗೆ ನೀವೆಲ್ಲ ಪಾರ್ಟಿನಲ್ಲಿ ಇಟ್ಕೊಂಡು ಓಡಾಡ್ತಾ ಇದ್ದೀರಲ್ಲ, ಅದ್ರ ಬಗ್ಗೆ ಚರ್ಚೆ ಮಾಡೋಕೆ ರೆಡಿ ಇದ್ದೀರಾ ನೀವು? ಯಾರು ವಿದೇಶದಲ್ಲಿ ಕಪ್ಪು ಹಣ ಇಟ್ಟಿದ್ದಾರೆ ಅಂದ್ಬಿಟ್ಟು ನಿಮ್ಮ ರಾಜ್ಯಾಧ್ಯಕ್ಷರ ಮೇಲೆ ಬ್ಲೇಮ್ ಇದೆ ಅಲ್ಲಪ್ಪ, ನಿಮ್ಮ ಪಾರ್ಟಿದವರೇ ಬ್ಲೇಮ್ ಮಾಡ್ತಾ ಇರೋದಲ್ಲ, ಅದ್ರ ಬಗ್ಗೆ ಚರ್ಚೆ ಮಾಡಿ. ಕಾನೂನು ಸುವ್ಯವಸ್ಥೆ ಕಂಟ್ರೋಲ್ನಲ್ಲಿದೆ ಅಂತ ಹೇಳಿದ್ದಾರೆ, ಗೃಹ ಸಚಿವರು ಹೇಳಿದ್ದಾರೆ, ಮುಖ್ಯಮಂತ್ರಿಗಳು ಹೇಳಿದ್ದಾರೆ, ಅದನ್ನೇ ಗವರ್ನರ್ ಅವರು ಕೂಡ ಪುನರುಚ್ಚರಿಸಿದ್ದಾರೆ. ತಪ್ಪೇನಿದೆ ಅದರಲ್ಲಿ? ಇವ್ರ ಟೈಮ್ನಲ್ಲಿ DJ ಹಳ್ಳಿ KG ಹಳ್ಳಿ ಗೊತ್ತಲ್ಲ ಎಲ್ಲ ಏನೇನಾಗಿದೆ ಅಂತ. ಅದರಿಂದ BJP ಅವರು ಕಾನೂನು ಸುವ್ಯವಸ್ಥೆ ಹಾಳು ಮಾಡೋರು ಇವರೇ, ಮತ್ತೆ ಅದಕ್ಕೆ ಸಮರ್ಥನೆ ಮಾಡ್ಕೊಳ್ಳೋಕೆ ಬರೋದು ಇವರೇ.
ಈ ಅಧಿಕಾರ ಹಂಚಿಕೆ ವಿಚಾರಕ್ಕೆ ಮತ್ತೊಬ್ರು ಎಂಟ್ರಿ ಆಗಿದ್ದಾರೆ, ವೀರಪ್ಪ ಮೊಯ್ಲಿ ಅವರು. ಈಗಾಗಲೇ DK Shivakumar CM ಆಗೋ ಡಿಸೈಡ್ ಆಗೋಗಿದೆ, ಟೈಮ್ ಅಷ್ಟೇ ಬಾಕಿ ಉಳಿದಿರೋದು, ಬಹಿರಂಗ ಸಮಾವೇಶದಲ್ಲಿ ಹೇಳಿದ್ದಾರೆ.
ನೋಡಿ, ನಾನು ಪದೇ ಪದೇ ಹೇಳ್ತಾ ಇದ್ದೀನಿ ನಿಮಗೆ, ಈಗಾಗಲೇ ನಮ್ಮ ಹೈಕಮಾಂಡ್ ಅವರು ಎಲ್ಲರ ಜವಾಬ್ದಾರಿ ಅವ್ರಿಗೆ ಕೊಟ್ಟಿದ್ದಾರೆ. ಸದ್ಯಕ್ಕೆ ಮುಖ್ಯಮಂತ್ರಿಗಳು ಸಿದ್ದರಾಮಯ್ಯನವರು, ಉಪಮುಖ್ಯಮಂತ್ರಿಗಳು ಮತ್ತು PCC ಅಧ್ಯಕ್ಷರು DK Shivakumar ಅವರು ಎಲ್ಲರಿಗೂ ಮಂತ್ರಿ ಸ್ಥಾನಗಳು ಕೊಟ್ಟಿದ್ದಾರೆ, ಜವಾಬ್ದಾರಿಗಳು ಕೊಟ್ಟಿದ್ದಾರೆ. ಆ ಜವಾಬ್ದಾರಿಯನ್ನ ಸರಿಯಾಗಿ ನಿಭಾಯಿಸಿ ಅಂತ ಕೂಡ ಸೂಚನೆ ಕೊಟ್ಟಿದ್ದಾರೆ. ವೈಯಕ್ತಿಕ ಅಭಿಪ್ರಾಯಗಳು ಏನಾದರೂ ಇದ್ರೆ ಹೋಗಿ ಹೈಕಮಾಂಡ್ ಹತ್ರ ಚರ್ಚೆ ಮಾಡಿ. ನಾನು ಬಂದು ಇಲ್ಲಿ ಮಾಧ್ಯಮದಲ್ಲಿ ಹೇಳೋದಾಗ್ಲಿ ಅಥವಾ ಬಹಿರಂಗ ಸಭೆಯಲ್ಲಿ ಹೇಳೋದಾಗ್ಲಿ ಆ ಯಾವುದೇ ಮಾತಿಗೂ ಬೆಲೆ ಇರೋದಿಲ್ಲ. ಆಂತರಿಕ ಪ್ರಜಾಪ್ರಭುತ್ವ ಇದೆ, ಹೋಗಿ ಮಾತಾಡಿ, ಯಾರ್ಯಾರು ಆಗ್ಬೇಕಂತ ಇದ್ದಾರೆ ಡೆಲಿಗೇಷನ್ ತಗೊಂಡೋಗಿ, ತೊಂದರೆ ಇಲ್ಲ. ಆದರೆ ಸದ್ಯಕ್ಕೆ ಯಾವ ಕುರ್ಚಿನೂ ಖಾಲಿ ಇಲ್ಲ. PCC ಅಧ್ಯಕ್ಷರ ಕುರ್ಚಿನೂ ಖಾಲಿ ಇಲ್ಲ, ಉಪಮುಖ್ಯಮಂತ್ರಿ ಹುದ್ದೆನೂ ಖಾಲಿ ಇಲ್ಲ, ಮುಖ್ಯಮಂತ್ರಿ ಹುದ್ದೆಗಳು ಖಾಲಿ ಇಲ್ಲ. ಏನಾದ್ರು ರೀಶಫಲ್ ಆಗ್ಬೇಕಂದ್ರೆ ಅದು ಯಾವಾಗ ಆಗುತ್ತೆ ಅವಾಗ ಆಗುತ್ತೆ. ಮಾಧ್ಯಮದಲ್ಲಿ ನಾನು ಪತ್ರಿಕಾಗೋಷ್ಠಿ ಮಾಡಿದ್ರೂ ಆಗೋದಿಲ್ಲ, ಬಹಿರಂಗ ಸಭೆಯಲ್ಲಿ ನಾನು ಎಷ್ಟೇ ಒದರಾಡಿದ್ರು ಕೂಡ ಆಗೋದಿಲ್ಲ.
ಇಲ್ಲ, ಹೈಕಮಾಂಡ್ ಬಹಿರಂಗ ಎಚ್ಚರಿಕೆ.